ಹಲೋ, ಹಾಯ್, ಎಲ್ರಿಗೂ ನಮಸ್ತೆ. ಏತ ನೀರಾವರಿ ಪ್ರಾಜೆಕ್ಟ್ ಏನು ನಡೀತಾ ಇದೆ ಅದು ನಮಗಿಲ್ಲಿ ದೂರದಿಂದ ಕಾಣ್ತಾ ಇದೆ ನೋಡಿ. ನೋಡಿ ಇಲ್ಲಿದೆ ಅದು ಆ ಜಾಗ. ಇದು ನೇತ್ರಾವತಿ ನದಿ ಹರಿತಾ ಇರುವಂಥದ್ದು. ಪ್ರಕಾಶಣ್ಣ ನಮಸ್ಕಾರ. ಎಂಚುಂಡು? ದೊಡ್ಡ ದೊಡ್ಡ ಗಾತ್ರದ ಮರದ ದಿಮ್ಮಿಗಳು ಈ ನೀರಲ್ಲಿ ಬರುವುದು ಸರ್ವೇ ಸಾಮಾನ್ಯ ನೋಡಿ.
ಇಲ್ಲಿ ವಿಡಿಯೋ ವಿಡಿಯೋ.
<laughs> ನೋಡಿ ನೋಡಿ ನೋಡಿ, ಒಂದು ಜೀವರಕ್ಷಣೆಗೆ ಯಾವ ರೀತಿ ಒಂದು ಇಲಿ ಓಡಾಡ್ತಾ ಇದೆ ಅಂತ ನೋಡಿ. ನೋಡಿ ಇಲ್ಲಿ ಒಂದಷ್ಟು ಇರುವೆಗಳು, ಮಣ್ಣಿನ ಒಳಭಾಗದಲ್ಲಿ ಜೀವನ ಮಾಡ್ತಾ ಇದ್ದಂತ ಇರುವೆಗಳೆಲ್ಲ ತರಹದ ಇರುವೆಗಳನ್ನು ನೀವು ನೋಡ್ಬೋದು. ನೋಡಿ ನೋಡಿ, ಇದು ಏತ ನೀರಾವರಿ ಪ್ರಾಜೆಕ್ಟಿನ ಒಂದು ಜಾಗ ನೀವು ನೋಡ್ತಾ ಇದ್ದೀರಿ. ಯಾವ ರೀತಿ ಆ ವರ್ಷಗಳಲ್ಲಿ ನಾವು ತೂಗು ಸೇತುವೆಯನ್ನು ಕಳ್ಕೊಂಡದ್ದು ಇದೇ ಜಾಗದಲ್ಲಿ. ಹಲೋ, ಹಾಯ್, ಎಲ್ರಿಗೂ ನಮಸ್ತೆ. ಇವತ್ತು ನಾವು ನಮ್ಮ ಒಂದು ಊರಿಗೆ ಸ್ವಲ್ಪ ಜನಕ್ಕೆ ಖುಷಿ ಕೊಡುವಂಥ ವಿಷಯ, ಸ್ವಲ್ಪ ಜನಕ್ಕೆ ಬೇಸರ ಕೊಡುವಂಥ ವಿಷಯ, sangama ಆಗ್ತದೆ ಅಂತ ಒಂದಷ್ಟು ಜನ ಕಾಯ್ತಾ ಇದ್ದಾರೆ. ಬಹಳಷ್ಟು ಮಳೆ 2, 3, 4 ದಿವಸದಿಂದ ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ತೋಟಕ್ಕೆಲ್ಲ ಬರ್ತಾ ಇದೆ ಅಂತ. ಬಹಳ ವೇಗದಲ್ಲಿ ನೀರು ಏರ್ತಾ ಇದೆ. ಇಲ್ಲಿ ನೋಡಿ ನೀವು ಯಾವ ರೀತಿ ಇದೆ ಅಂತ ನೋಡಿ. ನೀರು ಯಾವ ಸ್ಪೀಡಲ್ಲಿ ಮೇಲೆ ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಮೇಲೆ ಹೋಗ್ತಾ ಇರುವ ಸ್ಪೀಡ್ ನೋಡಿ. ಈಗ 5 ನಿಮಿಷದ ಮುಂಚೆ ಇದು ಎಲ್ಲ ಕಾಣ್ತಾ ಇತ್ತು ಕ್ಲಿಯರ್ ಆಗಿ. 5 ನಿಮಿಷಕ್ಕೆ ನೀರು ಇಷ್ಟು ಸ್ಪೀಡ್ ಮೇಲೆ ಬರ್ತಾ ಇದೆ ಅಂತಾದ್ರೆ ಬಹುಶಃ ಇದು ಉಪ್ಪಿನಂಗಡಿಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಇರುವ ತೋಟ. ಉಪ್ಪಿನಂಗಡಿ ಪೇಟೆಯಲ್ಲಿ ಎಷ್ಟು ನೀರು ಇರ್ಬೋದು ಅಂತ ನೀವು ಯೋಚನೆ ಮಾಡ್ಬೋದು. ತುಂಬ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಹೊಳೆ. ನೋಡಿ ಎಷ್ಟು ಸ್ಪೀಡಲ್ಲಿ ನೀರು ಮೇಲೆ ಹೋಗ್ತಾ ಇದೆ ನೋಡಿ. ನೋಡಿ ಈಗ ನಾವು ಒಂದು 5 ನಿಮಿಷದ ಮುಂಚೆ ನೋಡುವಾಗ ತುಂಬ ದೂರದಲ್ಲಿದ್ದ ನೀರು ಇನ್ನೂ ಮೇಲೆ ಬರ್ತಲೇ ಇದೆ. ಇಲ್ಲಿಂದ ಒಂದು 100 ಮೀಟರ್ ದೂರದಲ್ಲಿ ಇದರ ತೋಡು ಇರುವಂಥದ್ದು, ಹರಿಯುವ ತೋಡು.
ನೋಡಿ, ಇಲ್ಲಿ ನೋಡ್ಬೋದು ಎಷ್ಟು ದೂರದಲ್ಲಿ ತೋಡು ಹರಿಯುವಂಥದ್ದು ನಮಗೆ ಕಾಣ್ತಾ ಇದೆ ನೀರು. ನೋಡಿ, ಇಲ್ಲಿ ಯಾವ ರೀತಿ ಮುಳುಗಡೆ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ತೋಟ ಎಲ್ಲ ಸಂಪೂರ್ಣ ಮುಳುಗಡೆ ಆಗಿದೆ.
ಒಳ್ಳೆ ಮೆಣಸು ಕೃಷಿ ಎಲ್ಲ ನೀರಿನ ಒಳಗೆ ಇದೆ.
ಹೌದು, ಈ ಏನು ಒಳ್ಳೆ ಮೆಣಸು ನೋಡ್ತಾ ಇದ್ದೀರಿ, ಇದು ಇಷ್ಟು ಸಮೃದ್ಧವಾಗಿ ಬೆಳೆದಿದೆ ನೋಡಿ. ಇದಿನ್ನು ಒಂದೇ ದಿವಸ ನೀರು ನಿಂತರೆ ಸಾಕು, ಇದೆಲ್ಲ ಸತ್ತೇ ಹೋಗ್ತದೆ. ಕೃಷಿ ನಾಶ ಆಗ್ಲಿಕ್ಕೆ ಒಂದು ಕ್ಷಣ ಸಾಕು, ಆದರೆ ಅದನ್ನು ಮಾಡಲಿಕ್ಕೆ ವರ್ಷಗಳೇ ಹಿಡಿದು ಬಿಡ್ತದೆ.
ಆಯ್ತಾ? ಹಾ, ಹೇಳಿ.
ನೋಡಿ ನೋಡಿ ನೋಡಿ, ಒಂದು ಜೀವರಕ್ಷಣೆಗೆ ಯಾವ ರೀತಿ ಒಂದು ಇಲಿ ಓಡಾಡ್ತಾ ಇದೆ ಅಂತ ನೋಡಿ. ನೋಡಿ ನೋಡಿ, ಎತ್ತರದ ಜಾಗೆಗಳಲ್ಲಿ ರಕ್ಷಣೆಯನ್ನು ಪಡ್ಕೊಳ್ಳಿಕ್ಕೆ ಯಾವ ರೀತಿ ಮನುಷ್ಯರು ಮಾತ್ರ ಅಲ್ಲ, ಸಣ್ಣ ಸಣ್ಣ ಕ್ರಿಮಿಕೀಟಗಳು ಕೂಡ ಈ ರೀತಿಯ ಸಮಸ್ಯೆಯನ್ನು ಬಾಧಿಸ್ತವೆ.
ಎತ್ತರ ಎತ್ತರದ.
ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯ ಒಂದು ಕೀಟಗಳೆಲ್ಲ ಬೇರೆ ಬೇರೆ ತರಹದ ಇರುವೆಗಳನ್ನು ನೀವು ನೋಡ್ಬೋದು. ನೋಡಿ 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 ನೋಡಿ, ಇವೆಲ್ಲವೂ ಮಣ್ಣನ್ನು ಅವಲಂಬಿತವಾಗಿ ಬದುಕ್ತಾ ಜೀವನ ನಡೆಸ್ತಾ ಇರುವಂಥವು. ನೋಡಿ ಯಾವ ರೀತಿ ಎತ್ತರದ ಜಾಗದಲ್ಲಿ ಕೂತುಕೊಂಡು ನೋಡಿ ಎಷ್ಟೊಂದಿದೆ ನೋಡಿ ನೋಡಿ. ನೀವು ನೋಡ್ತಾ ಇದ್ದೀರಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇದೆಲ್ಲ ಮುಳುಗಡೆ ಆಗಿ ಹೋಗ್ತದೆ ನೋಡಿ. ಈಗ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ, ಇದೆಲ್ಲ ಮುಳುಗಿ ಹೋಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ತುಂಬಾ ವೇಗದಲ್ಲಿ ನೀರು ಮೇಲೆ ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಿ, ಸಾಕಷ್ಟು ಅಡಿಕೆ ಗಿಡಗಳು ಬಿದ್ದದ್ದನ್ನು ನೀವು ಗಮನಿಸಬಹುದು. ನೋಡಿ, ಇಲ್ಲಿ ಒಂದು, ನೋಡಿ ಅಲ್ಲಿ ಒಂದು, ಅದಾದ ನಂತರ ಇಲ್ಲಿ 2 3 ಬಾಳೆ ಗಿಡಗಳು ಈ ರೀತಿ ಬಿದ್ದು ಸಾಕಷ್ಟು ಹಾನಿಯಾಗಿದೆ. ನೋಡಿ ನೋಡಿ ಅಲ್ಲಿ ಒಂದು.
ಎಸ್, ನಾವೀಗ ಇಲ್ಲಿ ಒಂದು ಮುಗೇರಡ್ಕ ಅಂತ ಏನು ಹೇಳ್ತೇವೆ ನಾವು, ಉಪ್ಪಿನಂಗಡಿಯಿಂದ ಒಂದು 8 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಇಲ್ಲಿ ಒಂದು ಏತ ನೀರಾವರಿ ಪ್ರಾಜೆಕ್ಟ್ ಏನು ನಡೀತಾ ಇದೆ ಅದು ನಮಗಿಲ್ಲಿ ದೂರದಿಂದ ಕಾಣ್ತಾ ಇದೆ ನೋಡಿ. ನೋಡಿ ಇಲ್ಲಿದೆ ಅದು ಆ ಜಾಗ. ಇದು ನೇತ್ರಾವತಿ ನದಿ ಹರಿತಾ ಇರುವಂಥದ್ದು. ಆ ಕಡೆ NH 74 highway ನಿಮಗಿಲ್ಲಿ ಸಣ್ಣಕ್ಕೆ ಕಾಣ್ತಾ ಇರ್ಬೋದು. ಒಂದು ಹೈವೇ ಒಂದು ಸಣ್ಣ ಭಾಗ ಇಲ್ಲಿ ಕಾಣ್ತಾ ಇದೆ. ಇದು ನೀವು ನೋಡಿದರೆ ಈ ಕಡೆ ಫುಲ್ ಕೃಷಿ ಭೂಮಿ ನೋಡಿ, ಯಾವ ರೀತಿ ದಂಬೆತಿಮಾರು ಬಯಲು ಇದು, ನೀರು ನಿಂತಿದೆ ಅಂತ ನೋಡ್ಬೋದು. ಹೊಳೆ ಎಲ್ಲಿದೆ ಅಂತ ನೋಡಿದರೆ ಸುಮಾರು 1 ಕಿಲೋಮೀಟರ್ ಹತ್ತಿರ ಹತ್ತಿರ ದೂರದಲ್ಲಿ ಹೊಳೆ ಕಾಣ್ತದೆ. ಈ ನೀರು ಎಷ್ಟು ಈ ಸಮತಟ್ಟು ಪ್ರದೇಶದಲ್ಲಿ ಎಷ್ಟು ಮೇಲೆ ನೀರು ಹಾದು ಹೋಗ್ತದೆ ಅಂತ ಹೇಳಿದರೆ, ಸುಮಾರು ಇವತ್ತಿನ ದಿವಸದಲ್ಲಿ ಜುಲೈ 30 ಈ ಒಂದು sangama ಆಗ್ತದೆ ಆಗ್ತದೆ ಅಂತ ಇರುವಾಗ ಸುಮಾರು 2 ಕಿಲೋಮೀಟರ್ ಮೇಲೆ ಕೃಷಿ ಭೂಮಿಯಲ್ಲಿ ಈ ಥರ ನೀರು ನಿಂತ್ಕೊಳ್ತದೆ. ಕಳೆದ 2019ನೇ ಇಸವಿಯಲ್ಲಿ ಬಂದಂತಹ ಒಂದು ನೀರು ನೆರೆ ಏನಿತ್ತು ಅದು ಸುಮಾರು 12 ಗಂಟೆಗೆ ಹೆಚ್ಚು ಕಾಲ ಇದೇ ರೀತಿ ನೀರು ನಿಂತಿತ್ತು. ಬನ್ನಿ ಆ ಒಂದು ಜಾಗಕ್ಕೆ ಹೋಗುವ ನಾವು. ಆ ಒಂದು ಪವರ್ ಪ್ರಾಜೆಕ್ಟಿನ ಜಾಗದಿಂದ ಯಾವ ರೀತಿ ಈ ವರ್ಷದ ಒಂದು ನೆರೆ ನಮಗೆ ಕಾಣ್ತದೆ ಅಂತ ನಾವು ನೋಡ್ಕೊಂಡು ಬರುವ ಬನ್ನಿ. ನಾವೀಗ ಬಂದಿದ್ದೇವೆ ನೋಡಿ. ಈ ಒಂದು ಜಾಗ ಏನು ನೀವು ನೋಡ್ತಾ ಇದ್ದೀರಿ, ಇದು ಕರೆಕ್ಟಾಗಿ ಬೆಳ್ತಂಗಡಿ ತಾಲೂಕಿನ ಮುಗೇರಡ್ಕ ಮುಗ್ರು ಗ್ರಾಮ ಇದು. ನೋಡಿ, ಇದೊಂದು ಬ್ರಿಡ್ಜು ಈ ಕಡೆಗೆ ಈ ರೀತಿ ಮುಳುಗಡೆ ಆಗಿದೆ. ಮತ್ತೆ ಅಲ್ಲಿ ನೀವು ನೋಡ್ತಾ ಇದ್ದೀರಿ ನೋಡಿ, ನೋಡಿ ಇದು ಏತ ನೀರಾವರಿ ಪ್ರಾಜೆಕ್ಟಿನ ಒಂದು ಜಾಗ ನೀವು ನೋಡ್ತಾ ಇದ್ದೀರಿ. ಯಾವ ರೀತಿ ಆ ವರ್ಷಗಳಲ್ಲಿ ನಾವು ತೂಗು ಸೇತುವೆಯನ್ನು ಕಳ್ಕೊಂಡದ್ದು ಇದೇ ಜಾಗದಲ್ಲಿ. ಈಗ ಮತ್ತೆ ಅಂಥದ್ದೊಂದು ಪ್ರವಾಹದ ಭೀತಿಯಲ್ಲಿ ಈ ಭಾಗದ ಜನರು ಇದ್ದಾರೆ.
ಪ್ರಕಾಶಣ್ಣ ನಮಸ್ಕಾರ. ಎಂಚುಂಡು? ನೀವು ನೋಡ್ತಾ ಇದ್ದೀರಿ, ನಾವು ಮುಗೇರಡ್ಕ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಅಂದು ನಾವು ಫೈನಲಿ ಆ ಒಂದು ಜಾಗಕ್ಕೆ ಬಂದಿದ್ದೇವೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನೀರು ಹರಿದು ಹೋಗ್ತಾ ಇದೆ ಅಂತ. ದೊಡ್ಡ ದೊಡ್ಡ ಗಾತ್ರದ ಮರದ ದಿಮ್ಮಿಗಳು ಈ ನೀರಲ್ಲಿ ಬರುವುದು ಸರ್ವೇ ಸಾಮಾನ್ಯ. ನೋಡಿ, ಎಷ್ಟು ರಭಸದಲ್ಲಿ ನೀರು ಹೋಗ್ತಾ ಇದೆ ಅಂತ ನೋಡ್ಬೋದು.
ಆ ಕಡೆಗೆ ಪಂಜಳ ಕಾಣ್ತಾ ಇದೆ. ಮತ್ತೆ ಅದಕ್ಕಿಂತ ಸ್ವಲ್ಪ ಒಂದು ಟರ್ನ್ ಜಾಸ್ತಿ ತಗೊಂಡ್ರೆ ನಮಗೆ ಉಪ್ಪಿನಂಗಡಿ ಕೂಡ ಕಾಣಿಸುತ್ತೆ. ಇಲ್ಲಿಂದ ಒಂದಷ್ಟು ಪ್ರದೇಶ ತುಂಬಾ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಉಪ್ಪಿನಂಗಡಿಯ ಮೊಬೈಲ್ ಟವರ್ ಕೂಡ ಇಲ್ಲಿಂದ ಬಹಳ ದೂರದಲ್ಲಿ ಕಾಣಿಸ್ತಾ ಇದೆ, ಅಸ್ಪಷ್ಟವಾಗಿ. ಉಪ್ಪಿನಂಗಡಿ ಮುಗೇರಡ್ಕ ಪರಿಸರದ ಈ ಒಂದು sangam kshetraದ dakshina kashiಯ ಸಂಗಮದ ದಿವಸದ ಒಂದು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ನೀಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಜೈ ಶ್ರೀರಾಮ್.